Yugadi ಹಬ್ಬದ ಸಂಭ್ರಮ. ಈ ಒಂದು ಹಬ್ಬವನ್ನ ಸಿಲಿಕಾನ್ ಸಿಟಿಯಲ್ಲಿ ತುಂಬಾ ಅದ್ಧೂರಿಯಿಂದ ವಿಜೃಂಭಣೆಯಿಂದ ಆಚರಣೆಯನ್ನ ಮಾಡ್ತಾರೆ. ಸೊ ಹೀಗಾಗಿ ಹಬ್ಬಕ್ಕೆ ಬೇಕಾದಂತಹ ಹೂವು, ಹಣ್ಣು, ತರಕಾರಿಗಳನ್ನ ಖರೀದಿ ಮಾಡೋದಕ್ಕೆ ಸಿಲಿಕಾನ್ ಜನರು ಕೂಡ ಇವತ್ತು ಮುಗಿಬಿದ್ದಿರ್ತಕ್ಕಂಥದ್ದು. ಅದರ ವಿಜುವಲ್ ಸಹ ನಿಮಗೆ ತೋರಿಸ್ತಾ ಹೋಗ್ತೀನಿ. ಸದ್ಯಕ್ಕೆ ನಾನು KR Market ನಲ್ಲಿದ್ದೀನಿ. ಸೊ ಇಲ್ಲಿನ ಒಂದು ಚಿತ್ರಣ ಯಾವ ರೀತಿಯಾಗಿದೆ ನಾನು ಗಮನಿಸ್ತಾ ಹೋಗ್ಬೋದು. ಎಲ್ಲಿ ನೋಡಿದ್ರು ಕೂಡ ಜನರೇ ಕಾಣಿಸ್ತಾ ಇದ್ದಾರೆ, ಅಷ್ಟರ ಮಟ್ಟಿಗೆ ಕ್ರೌಡ್ ಕೂಡ ಕಾಣಿಸ್ತಾ ಇರ್ತಕ್ಕಂಥದ್ದು. ಸೊ ಯುಗಾದಿ ಹಬ್ಬವನ್ನ ತುಂಬಾ ಅದ್ಧೂರಿಯಾಗಿ ಪ್ರತಿ ವರ್ಷವನ್ನು ಕೂಡ ಬಾರೆ ಮಾಡ್ಕೊಳ್ತಾರೆ. ಜೊತೆಗೆ ಈ ಒಂದು ಹಬ್ಬವನ್ನ ವಿಶೇಷವಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಸೊ ಹೀಗಾಗಿ ಹಬ್ಬಗಳಿಗೆ ಬೇಕಾದಂತಹ ಹೂವು, ಹಣ್ಣು, ತರಕಾರಿ ಖರೀದಿಯನ್ನು ಮಾಡಕ್ ಬಂದಿದ್ದಾರೆ. ಆದ್ರೆ ಹೂವು, ಹಣ್ಣು, ತರಕಾರಿಗಳ ಬೆಲೆ ಈಗಾಗಲೇ ಗಗನಕ್ಕೇರಿರ್ತಕ್ಕಂಥದ್ದು. ಅದರಲ್ಲೂ ಕೂಡ ಹೂವಿನ ಬೆಲೆ ಅಂತೂ ಈಗಾಗಲೇ ಕೆಜಿಗೆ ಈಗಾಗಲೇ 2000ದಿಂದ 3000 ತನಕ ಕೂಡ ಈಗಾಗಲೇ ಏರಿಕೆ ಆಗಿರ್ತಕ್ಕಂಥದ್ದು. ಈಗಾಗಲೇ 3 ದಿನದಲ್ಲೂ ಕೂಡ ಇದೇ ರೀತಿಯಂತಹ ಬೆಲೆಗಳನ್ನ ನಾವು ಕಾಣ್ತಾ ಇದ್ವಿ. ಆದ್ರೂ ಕೂಡ ಜನರು ಹಬ್ಬವನ್ನ ಮಾಡುವಂತಹ ನಿರೀಕ್ಷೆಯಿಂದ ಈಗಾಗಲೇ ಬೆಲೆ ಜಾಸ್ತಿ ಆದ್ರೂ ಕೂಡ ಹೂವು, ಹಣ್ಣು, ತರಕಾರಿಗಳನ್ನ ಈಗಾಗಲೇ ಖರೀದಿಯನ್ನ ಕೂಡ ಮಾಡ್ತಾ ಇದ್ದಾರೆ. ನೋಡ್ತಾ ಹೋಗ್ಬೋದು, KR Market ಸುತ್ತಮುತ್ತ ಎಲ್ಲಿ ನೋಡಿದ್ರು ಕೂಡ ಜನರೇ ಕಾಣಿಸ್ತಾ ಇದ್ದಾರೆ. ಕಾಲಿಡೋದಕ್ಕೂ ಕೂಡ ಜಾಗವಿಲ್ಲ, ಅಷ್ಟರ ಮಟ್ಟಿಗೆ ಈಗಾಗಲೇ ಕ್ರೌಡ್ ಕೂಡ ಕಾಣಿಸ್ತಾ ಇರ್ತಕ್ಕಂಥದ್ದು. ಇನ್ನು ಸಾಕಷ್ಟು ಸಂಖ್ಯೆಯಲ್ಲಿ ಜನ ಕೂಡ ಬಂದಿರೋದ್ರಿಂದ ಟ್ರಾಫಿಕ್ ಜಾಮ್ ಕೂಡ ಉಂಟಾಗಿರ್ತಕ್ಕಂಥದ್ದು. ಇನ್ನು ಬಂದಂತಹ
ರಾಜಶೇಖರನ್ ಗಾಣದ ಎಣ್ಣೆ ಬಿಸ್ನೆಸ್ ಮಾಡಿ ತಿಂಗಳಿಗೆ 5 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಜನರನ್ನ ಹಾಗೆ ವೆಹಿಕಲ್ಗಳನ್ನ ನಿಭಾಯಿಸೋಕ್ಕೂ ಕೂಡ ಟ್ರಾಫಿಕ್ ಪೊಲೀಸರಿಗೂ ಕೂಡ ಈಗಾಗಲೇ ಒಂದಷ್ಟು ಕಷ್ಟಕರ ಆಗ್ತಾ ಇರ್ತಕ್ಕಂಥದ್ದು. ಇನ್ನು ಬೆಳಗ್ಗೆ 5 ಗಂಟೆ ಸುಮಾರಿನಿಂದಲೂ ಕೂಡ ಈಗಾಗಲೇ ಈ ಒಂದು ಏನು ತರಕಾರಿಗಳ ಖರೀದಿ ಭರಾಟೆ ಈಗಾಗಲೇ ಜೋರಾಗಿದೆ. ಸೊ ಸಾಕಷ್ಟು ಜನರು ಕೂಡ ಮನೆಗೆ ಬೇಕಾದಂತಹ ಎಲ್ಲ ವಸ್ತುಗಳನ್ನ ಖರೀದಿಯನ್ನ ಮಾಡ್ತಾ ಇದ್ದಾರೆ. ಹೀಗಾಗಿ ಏನು KR Market ಸುತ್ತಮುತ್ತ ಒಂದು ರೀತಿಗೆ ಟ್ರಾಫಿಕ್ ಜಾಮ್ ಕೂಡ ಕಂಡು ಬರ್ತಾ ಇರ್ತಕ್ಕಂಥ, ಒಂದು ರೀತಿಗೆ ಹಬ್ಬವನ್ನು ಕೂಡ ಅದ್ಧೂರಿಯಾಗಿ ಈಗಾಗಲೇ ಬರ ಮಾಡ್ಕೊಳ್ತಾ ಇದ್ದಾರೆ ಶಕುಂತಲ. ಮತ್ತು ಯುಗಾದಿ ಹಬ್ಬದ ಸಂಭ್ರಮ. ಈ ಒಂದು ಹಬ್ಬವನ್ನ ಸಿಲಿಕಾನ್ ಸಿಟಿಯಲ್ಲಿ ತುಂಬಾ ಅದ್ಧೂರಿಯಿಂದ ವಿಜೃಂಭಣೆಯಿಂದ ಆಚರಣೆಯನ್ನ ಮಾಡ್ತಾರೆ. ಸೊ ಹೀಗಾಗಿ ಹಬ್ಬಕ್ಕೆ ಬೇಕಾದಂತಹ ಹೂವು, ಹಣ್ಣು, ತರಕಾರಿಗಳನ್ನ ಖರೀದಿ ಮಾಡೋದಕ್ಕೆ ಸಿಲಿಕಾನ್ ಜನರು ಕೂಡ ಇವತ್ತು ಮುಗಿಬಿದ್ದಿರ್ತಕ್ಕಂಥದ್ದು. ಅದರ ವಿಜುವಲ್ ಸಹ ನಿಮಗೆ ತೋರಿಸ್ತಾ ಹೋಗ್ತೀನಿ. ಸದ್ಯಕ್ಕೆ ನಾನು KR Market ನಲ್ಲಿದ್ದೀನಿ. ಸೊ ಇಲ್ಲಿನ ಒಂದು ಚಿತ್ರಣ ಯಾವ ರೀತಿಯಾಗಿದೆ ನಾನು ಗಮನಿಸ್ತಾ ಹೋಗ್ಬೋದು. ಎಲ್ಲಿ ನೋಡಿದ್ರು ಕೂಡ ಜನರೇ ಕಾಣಿಸ್ತಾ ಇದ್ದಾರೆ, ಅಷ್ಟರ ಮಟ್ಟಿಗೆ ಕ್ರೌಡ್ ಕೂಡ ಕಾಣಿಸ್ತಾ ಇರ್ತಕ್ಕಂಥದ್ದು. ಸೊ ಯುಗಾದಿ ಹಬ್ಬವನ್ನ ತುಂಬಾ ಅದ್ಧೂರಿಯಾಗಿ ಪ್ರತಿ ವರ್ಷವನ್ನು ಕೂಡ ಬಾರೆ ಮಾಡ್ಕೊಳ್ತಾರೆ. ಜೊತೆಗೆ ಈ ಒಂದು ಹಬ್ಬವನ್ನ ವಿಶೇಷವಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಸೊ ಹೀಗಾಗಿ ಹಬ್ಬಗಳಿಗೆ ಬೇಕಾದಂತಹ ಹೂವು, ಹಣ್ಣು, ತರಕಾರಿ ಖರೀದಿಯನ್ನು ಮಾಡಕ್ ಬಂದಿದ್ದಾರೆ. ಆದ್ರೆ ಹೂವು, ಹಣ್ಣು, ತರಕಾರಿಗಳ ಬೆಲೆ ಈಗಾಗಲೇ ಗಗನಕ್ಕೇರಿರ್ತಕ್ಕಂಥದ್ದು. ಅದರಲ್ಲೂ ಕೂಡ ಹೂವಿನ ಬೆಲೆ ಅಂತೂ ಈಗಾಗಲೇ ಕೆಜಿಗೆ ಈಗಾಗಲೇ 2000ದಿಂದ 3000 ತನಕ ಕೂಡ ಈಗಾಗಲೇ ಏರಿಕೆ ಆಗಿರ್ತಕ್ಕಂಥದ್ದು. ಈಗಾಗಲೇ 3 ದಿನದಲ್ಲೂ ಕೂಡ ಇದೇ ರೀತಿಯಂತಹ ಬೆಲೆಗಳನ್ನ ನಾವು ಕಾಣ್ತಾ ಇದ್ವಿ. ಆದ್ರೂ ಕೂಡ ಜನರು ಹಬ್ಬವನ್ನ ಮಾಡುವಂತಹ ನಿರೀಕ್ಷೆಯಿಂದ ಈಗಾಗಲೇ ಬೆಲೆ ಜಾಸ್ತಿ ಆದ್ರೂ ಕೂಡ ಹೂವು, ಹಣ್ಣು, ತರಕಾರಿಗಳನ್ನ ಈಗಾಗಲೇ ಖರೀದಿಯನ್ನ ಕೂಡ ಮಾಡ್ತಾ ಇದ್ದಾರೆ. ನೋಡ್ತಾ ಹೋಗ್ಬೋದು, KR Market ಸುತ್ತಮುತ್ತ ಎಲ್ಲಿ ನೋಡಿದ್ರು ಕೂಡ ಜನರೇ ಕಾಣಿಸ್ತಾ ಇದ್ದಾರೆ. ಕಾಲಿಡೋದಕ್ಕೂ ಕೂಡ ಜಾಗವಿಲ್ಲ, ಅಷ್ಟರ ಮಟ್ಟಿಗೆ ಈಗಾಗಲೇ ಕ್ರೌಡ್ ಕೂಡ ಕಾಣಿಸ್ತಾ ಇರ್ತಕ್ಕಂಥದ್ದು. ಇನ್ನು ಸಾಕಷ್ಟು ಸಂಖ್ಯೆಯಲ್ಲಿ ಜನ ಕೂಡ ಬಂದಿರೋದ್ರಿಂದ ಟ್ರಾಫಿಕ್ ಜಾಮ್ ಕೂಡ ಉಂಟಾಗಿರ್ತಕ್ಕಂಥದ್ದು. ಇನ್ನು ಬಂದಂತಹ ಜನರನ್ನ ಹಾಗೆ ವೆಹಿಕಲ್ಗಳನ್ನ ನಿಭಾಯಿಸೋಕ್ಕೂ ಕೂಡ ಟ್ರಾಫಿಕ್ ಪೊಲೀಸರಿಗೂ ಕೂಡ ಈಗಾಗಲೇ ಒಂದಷ್ಟು ಕಷ್ಟಕರ ಆಗ್ತಾ ಇರ್ತಕ್ಕಂಥದ್ದು. ಇನ್ನು ಬೆಳಗ್ಗೆ 5 ಗಂಟೆ ಸುಮಾರಿನಿಂದಲೂ ಕೂಡ ಈಗಾಗಲೇ ಈ ಒಂದು ಏನು ತರಕಾರಿಗಳ ಖರೀದಿ ಭರಾಟೆ ಈಗಾಗಲೇ ಜೋರಾಗಿದೆ. ಸೊ ಸಾಕಷ್ಟು ಜನರು ಕೂಡ ಮನೆಗೆ ಬೇಕಾದಂತಹ ಎಲ್ಲ ವಸ್ತುಗಳನ್ನ ಖರೀದಿಯನ್ನ ಮಾಡ್ತಾ ಇದ್ದಾರೆ. ಹೀಗಾಗಿ ಏನು KR Market ಸುತ್ತಮುತ್ತ ಒಂದು ರೀತಿಗೆ ಟ್ರಾಫಿಕ್ ಜಾಮ್ ಕೂಡ ಕಂಡು ಬರ್ತಾ ಇರ್ತಕ್ಕಂಥ, ಒಂದು ರೀತಿಗೆ ಹಬ್ಬವನ್ನು ಕೂಡ ಅದ್ಧೂರಿಯಾಗಿ ಈಗಾಗಲೇ ಬರ ಮಾಡ್ಕೊಳ್ತಾ ಇದ್ದಾರೆ ಶಕುಂತಲ.